ಕರ್ನಾಟಕ ರಕ್ಷಣಾ ವೇದಿಕೆ ರಾಯಬಾಗ ತಾಲೂಕು ಮಟ್ಟದ ಕಾರ್ಯಕರ್ತರ ಪೂರ್ವಭಾವಿ ಸಭೆ ಜರುಗಿತು. ಈ ಸಭೆಯ ನಿರೂಪಣೆಯನ್ನ ದಿಗ್ಗೇವಾಡಿಯ ಜೆಡಿ ಕವಿ ಜ್ಯೋತಿ ರೂಪಾಳೆ ಸರ್ ಅವರು ಮಾತನಾಡಿದರು. ಈ ಸಭೆಯ ಅಧ್ಯಕ್ಷತೆಯನ್ನ ಕರವೇ ಜಿಲ್ಲಾಧ್ಯಕ್ಷ ದೀಪಕ ಗುಡಗನಟ್ಟಿ ರವರು ವಹಿಸಿದ್ರು. ಅವರ ಅಧ್ಯಕ್ಷತೆಯಲ್ಲಿ ರಾಯಬಾಗ ತಾಲೂಕು ಮಟ್ಟದ ಸಭೆ ಯಶಸ್ವಿಯಾಗಿ ಜರುಗಿತು. ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿರವರು, ರಾಯಬಾಗ ತಾಲೂಕಿನಲ್ಲಿರುವಂತಹ ಕರವೇ ಗ್ರಾಮ ಘಟಕಗಳನ್ನು ಪುನರ್ಚೇತನಗೊಳಿಸಿ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಗಟ್ಟಿಗೊಳಿಸಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಸಕ್ರಿಯವಾಗಿ ಇರುವವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನ ಕೊಟ್ಟು ಅವರಿಂದ ಇನ್ನಷ್ಟು ಸಂಘಟನೆ ಬಲಗೊಳಿಸುವಂತೆ ನೋಡಿಕೊಳ್ಳಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಯಾರು ಸಕ್ರಿಯವಾಗಿ ಇರುವುದಿಲ್ಲ ಅವರನ್ನ ಮುಲಾಜಿಲ್ಲದೆ ಸಂಘಟನೆಯಿಂದ ತೆಗೆದುಹಾಕು ಬೇರೆಯವರಿಗೆ ಸಂಘಟನೆ ಜವಾಬ್ದಾರಿ ನೀಡಬೇಕು ಅಂತ ತಿಳಿಸಿದರು. ಇನ್ನು ಕರವೇಯನ್ನ ಬೇರು ಮಟ್ಟದಲ್ಲಿ ಸಂಘಟಿಸಲು ಪ್ರತಿಯೊಂದು ಗ್ರಾಮದಲ್ಲಿ ಕನಿಷ್ಠ 50 ಕರವೇ ಕಾರ್ಯಕರ್ತರನ್ನ ಸಂಘಟಿಸಬೇಕು. ಅಕ್ಟೋಬರ್ 12ರಂದು ಬೆಳಗಾವಿಯಲ್ಲಿ ಕರವೇ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಟಿ.ಎ. ನಾರಾಯಣಗೌಡರವರ ನೇತೃತ್ವದಲ್ಲಿ ಜರುಗುವಂತಹ ಕನ್ನಡದ ದೀಕ್ಷೆ ಕಾರ್ಯಕ್ರಮದಲ್ಲಿ ತಾಲೂಕಿನಿಂದ 100 ಸ್ವಯಂ ಸೇವಕರನ್ನ ಸಂಘಟಿಸಬೇಕು. ಈ ಮೇಲಿನ ವಿಷಯಗಳನ್ನು ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿರವರ ಸಮ್ಮುಖದಲ್ಲಿ ಚರ್ಚೆನ ಮಾಡಿ ಸರ್ವಾನುಮತದಿಂದ ಅನುಮೋದಿಸಲಾಯಿತು. ಈ ಸಭೆಯಲ್ಲಿ ಉಪಸ್ಥಿತ ತಾಲೂಕು ಘಟಕದ ಅಧ್ಯಕ್ಷರು ಅಶೋಕ್ ಅಂಗಡಿ, ಹೊಳೆಪ್ಪ ಸುಳದಾಳ್ ಮತ್ತು ಕರವೇ ಜಿಲ್ಲಾ ಸಂಚಾಲಕರು ಬೆಳಗಾವಿ ಮತ್ತು ಸಾದಿಕ್ ಹಾಲಾಳ್, ಕರವೇ ಜಿಲ್ಲಾ ಮಾಧ್ಯಮ ವಕ್ತಾರರು ರಾಜು ಗಡ್ಡೆ, ನಾರಾಯಣ್ ಮೇತ್ರಿ, ರಾಜು ಕುಲಗೋಡೆ ಮತ್ತು ರಮೇಶ್ ಜಾಧವ್, ಮಹೇಶ ಕೊರವಿ, ಮಾಂತೇಶ್ ಹಳಿಂಗಳಿ, ಕಿರಣ್ ನಾವಿ, ಯುವರಾಜ ಕೊಲ್ಕರ್ ಮುಂತಾದ ಗ್ರಾಮದ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಪಟ್ಟಣದ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಸಿದ್ದಾರಾಮ್ ಗೌಡ್ ಪಾಟೀಲ್, ರಾಯಬಾಗ.
ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡದ ಭೀಷ್ಮ ಟಿ.ಎ. ನಾರಾಯಣ ಗೌಡ್ರಿಗೆ, ಕನ್ನಡದ ಭೀಷ್ಮ ಟಿ.ಎ. ನಾರಾಯಣ ಗೌಡ್ರಿಗೆ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನುವಂಥ ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರವರೆಗೂ ಇಡೀ ರಾಜ್ಯದ ಕನ್ನಡದ ಮಕ್ಕಳಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿ ಕನ್ನಡದ ವಿರೋಧಿಗಳಿಗೆ ಸಿಂಹ ಸ್ವಪ್ನರಾಗಿ ಸಂಘಟನೆಯನ್ನ ಕಟ್ಟಿರುವಂತಹ ಸನ್ಮಾನ್ಯ ಶ್ರೀಯುತ ಟಿ.ಎ. ನಾರಾಯಣಗೌಡರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಇವತ್ತು ಏನು ರಾಯಬಾಗ್ ತಾಲೂಕಾ ಮಟ್ಟದ ಸಭೆಗೆ, ಈ ಅರ್ಥಪೂರ್ಣವಾದಂತಹ ಸಭೆಗೆ ಬೆಳಗಾವಿಯಿಂದ ನನ್ನ ಜೊತೆ ಬಂದಿರುವಂತಹ ಜಿಲ್ಲಾ ಸಂಚಾಲಕರಾಗಿರುವಂತಹ ಹೊಳಪನ್ನ ಸುಳದಾಳ್ ಅವರೇ, ಮತ್ತೋರ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ಹಿರಿಯರು ಬಹಳ ವರ್ಷಗಳಿಂದನೂ ಕೂಡ ಸಂಘಟನೆಯಲ್ಲಿ ಸತತವಾಗಿ ತಮ್ಮದೇ ಆದಂತಹ ವಿಶೇಷ ವಿಭಿನ್ನ ಶೈಲಿಯೊಳಗಡೆ ಕೆಲಸ ಮಾಡಿಕೊಂಡು ಇವಾಗ ನೂತನವಾಗಿ ಬೆಳಗಾವಿಯ ಜಿಲ್ಲೆ ಒಳಗಡೆ ಅವ್ರನ್ನ ತಗೊಂಡು ಇಡೀ ಅವ್ರ ಬರೀ ಒಂದು ತಾಲೂಕಿಗೆ ಸೀಮಿತ ಆಗದೆ ಇಡೀ ಜಿಲ್ಲೆಗೆ ಅವ್ರಿಗೆ ಕೆಲಸ ಮಾಡುವಂತ ಜವಾಬ್ದಾರಿಯನ್ನ ಕೊಟ್ಟು ಈಗ ಜಿಲ್ಲಾ ವಕ್ತಾರರಾಗಿರುವಂತ ಸಾದಿಕ್ ಹಳ್ಯಾಳ್ ಅವರೇ, ಅದೇ ತರನಾಗಿ ವಿಶೇಷವಾಗಿ ರಾಯಬಾಗದೊಳಗಡೆ ಸಂಘಟನೆಯನ್ನ ಕಟ್ಟಿ ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಸಂಘಟನೆ ಮುಖಾಂತರ ಇವತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ತೋರಿಸ್ತೇವೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ತಾಲೂಕು ಒಳಗಡೆ ಮಾದರಿಯಾಗಿ ಕೆಲಸ ಮಾಡ್ತಾ ಇರುವಂತ ತಾಲೂಕು ಅಧ್ಯಕ್ಷರಾಗಿರುವಂತ ಅಶೋಕ್ ಅಂಗಡಿ ಅವರೇ, ಬೆಳಗಾವಿಯ ತಾಲೂಕಾ ಉಪಾಧ್ಯಕ್ಷರಾಗಿರುವಂತ ಮಂಜುನಾಥ್ ರಾಠೋಡ್ ಅವರೇ, ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತ ಅರ್ಜುನ್ ಕಾಂಬ್ಳೆ ಅವರೇ, ನಾಗರಾಜ್ ಲಕ್ಕಪ್ಗಳವರೇ, ಅದೇ ತರನಾಗಿ ಮತ್ತೋರ್ವ ರಾಯಬಾಗ್ ತಾಲೂಕಾ ಘಟಕದ ಯುವ ಘಟಕದ ಅಧ್ಯಕ್ಷರು ಹಾಗೂ ಸತತವಾಗಿ ಅಶೋಕ್ ಅಂಗಡಿಯವರ ಜೊತೆ ನಿರಂತರವಾಗಿ ಸಂಘಟನೆಯೊಳಗೆ ತೊಡಗಿರುವಂತ ರಾಜು ಗಡ್ಡೆ ಅವರೇ, ಅದೇ ತರನಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತ ವಿವಿಧ ಗ್ರಾಮದ ಒಬ್ಬರು ಇಬ್ಬರು ಅಂದ್ರೆ ಅಪಾರ್ಥ ಆಗ್ತದೆ, ಯಾರ್ದು ಇವ್ರು ಯಾರು ಹೆಸರು ತಗೊಳ್ಳೋದಿಲ್ಲ, ಎಲ್ಲಾರು ಬಂದ್ರಿ, ಯಾರು ಕೂಡ ಅಪಾರ್ಥವನ್ನ.
ಅಣ್ಣ, ಅಕ್ಟೋಬರ್ 12ರ ದೀಕ್ಷಾ ತಯಾರಿ ಹೇಗಿದೆ ಅಣ್ಣ?
ಈಗ ಅದೇ ಎಲ್ಲ ಕಡೆಯೂ ಕೂಡ ತಾಲೂಕಾ ಮಟ್ಟದೊಳಗೆ ಹೋಗಿ ಪೂರ್ವಭಾವಿ ಸಭೆಗಳನ್ನ ಮಾಡೋದ್ರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಶಕ್ತಿ ಪ್ರದರ್ಶನ ಇಡೀ ಜಿಲ್ಲೆಯೊಳಗಡೆ ಒಂದು ಕನ್ನಡದ ಕರವೇ ಕಾರ್ಯಕರ್ತರಿಗೆ ಒಂದು ಕನ್ನಡದ ದೀಕ್ಷೆ ಕೊಡೋದ್ರ ಮುಖಾಂತರ ನಮ್ಮ ಸಂಘಟನೆಯೊಳಗ ಸ್ವಯಂ ಸೇವಕರನ್ನ ತಯಾರಿ ಮಾಡಿಕೊಂಡು ಬೀದರಿಂದ ಚಾಮರಾಜನಗರದ ಯಾವುದೇ ಮೂಲೆಯಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಸಭೆ ಸಮಾರಂಭ ಕಾರ್ಯಕ್ರಮಗಳಿಗೆ ಕನ್ನಡಿಗನಿಗೆ ತೊಂದರೆ ಆದ್ರೆ ಆ ಸ್ವಯಂ ಸೇವಕರು ಅಲ್ಲಿ ಹಾಜರಿರ್ತಾರೆ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಸನ್ಮಾನ್ಯ ಶ್ರೀಯುತ ಟಿ.ಎ. ನಾರಾಯಣಗೌಡರ ಅಧ್ಯಕ್ಷತೆಯೊಳಗಡೆ ಆ ಕನ್ನಡದ ದೀಕ್ಷೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದೇ ಅಕ್ಟೋಬರ್ 12ನೇ ತಾರೀಕು ಬೆಳಗಾವಿಯ ಗಾಂಧಿ ಭವನದೊಳಗಡೆ ಆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂಥ ಬೆಳಗಾವಿ ಜಿಲ್ಲೆಯ ಮಠಾಧೀಶರನ್ನ ಒಳಗೊಂಡಂತ ಕಾರ್ಯಕ್ರಮ ಆಗ್ತಾ ಇದೆ. ಒಂದು ವ್ಯವಸ್ಥಿತವಾದಂಥ ಕಾರ್ಯಕ್ರಮ ನಡೀತಾ ಇದೆ.
ಎಷ್ಟು ಜನಸಂಖ್ಯೆ ಕೊಡ್ಬೋದು ಕಾರ್ಯಕರ್ತರೆಲ್ಲ?
ನಾವು ಇಡೀ ಜಿಲ್ಲೆಯ 15 ತಾಲೂಕಾ ಕಾರ್ಯಕರ್ತರನ್ನು ಕೂಡ ಎಲ್ಲರಿಗೂ ಬರಕ್ ಹೇಳ್ತಾ ಇದ್ದೀವಿ. ಆದಷ್ಟು ಹೆಚ್ಚಿನ ಸಂಖ್ಯೆಯೊಳಗಡೆ ಅಲ್ಲಿ ಸೇರಿಸಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಏನು ಒಂದು ಶಕ್ತಿ ಇದೆ ಅದನ್ನು ತೋರಿಸ್ಬೇಕಂತ ಹೇಳಿ ನಾವ್ ಯಾಕಂದ್ರೆ ಕಾರ್ಯಕರ್ತರ ಅಲ್ಲಿ ಇಲ್ಲಿ ಈಗ ಎಲ್ಲ ಕಡೆ ನಾವು ಪ್ರವಾಸ ಮಾಡ್ತಾ ಇರೋದ್ರಿಂದ ಇನ್ನ ನಮ್ಮ ತಾಲೂಕಾ ಅಧ್ಯಕ್ಷರ ಕಡೆಯಿಂದ ಪಟ್ಟಿ ತಗೊಂಡು ಆ ಒಂದು ಎಷ್ಟು ಸಂಖ್ಯೆ ಸೇರ್ತಾರಂದ್ರೆ ಮುಂದಿನ ದಿನಮಾನಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಅದನ್ನು ಹೇಳ್ತೀವಿ.
ನಿಪ್ಪಾಣಿಯಲ್ಲಿ ಹಾಗೂ ಮತ್ತು ಬೆಳಗಾವಿ ಹೆದ್ದಾರಿ ಅಲ್ರಿ, ನಾಮಕ ಫಲ ಸ್ವಲ್ಪ ಇನ್ನೂ ಕವರ್ ಆಗಿಲ್ಲ, ಹಿಂದಿ ಮತ್ತು ಮರಾಠಿದಲ್ಲಿ ಇದಾವ್ರಿ ಅಣ್ಣಾರಿ. ಅದ್ರ ಬಗ್ಗೆ ಏನು ಕ್ರಮ ತಗೋತೀರಿ?
ಬಹಳಷ್ಟು ಕಡೆಯಲ್ಲೂ ಕೂಡ ಆ ಫಲಕಗಳು ಕೂಡ ಹಂಗೆ ಇದಾವೆ. ಆದ್ರೆ ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆಯಾದ್ಯಂತ ತಾಲೂಕಾ ಮಟ್ಟಗಳಲ್ಲೂ ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನೆಲ್ಲೆಲ್ಲಿ ಬದಲಾವಣೆ ಆಗಿಲ್ಲ, ನಾವು ಕೂಡ ಮೊನ್ನೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಟೋಲ್ ನಾಕಾಗಳಾಗಿರ್ಬೋದು, ಬೇರೆ ಬೇರೆ ಜಾಹೀರಾತು ಫಲಕಗಳನ್ನು ನೋಡಿದ್ದೀವಿ, ಅದ್ರ ಬಗ್ಗೆ ಗಮನ ಹರಿಸಿದ್ದೀವಿ. ಅದನ್ನು ತಕ್ಷಣವೇ ನಮ್ಮ ಅಲ್ಲಿಯ ಸಂಘಟನೆಯ ಮುಖಂಡರುಗಳಿಗೆ ತಿಳಿಸಿ ಬದಲಾವಣೆ ಮಾಡುವಂಥ, ಅಲ್ಲಿಯ ತಾಲೂಕು ಆಡಳಿತ ಅಥವಾ ಅಲ್ಲಿಯ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿ ಅದನ್ನ ಬದಲಾವಣೆ ಮಾಡುವಂಥ ವ್ಯವಸ್ಥೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ.
ಈ ಸಲ ನವೆಂಬರ್ 1 ರಾಜ್ಯೋತ್ಸವ ವಿಜೃಂಭಣೆನ?
ಹೌದು, ಪ್ರತಿ ವರ್ಷನೂ ಕೂಡ ಎಲ್ಲ ರಾಜ್ಯದೊಳಗಡೆ, ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗ ಎಲ್ಲ ಕಡೆ ಪ್ರಾರಂಭ ಆಯಿತೋ ರಾಜ್ಯೋತ್ಸವ ಭಾಳ ಅರ್ಥಪೂರ್ಣವಾದಂಥ, ಅದಕ್ಕೂ ರಾಜ್ಯೋತ್ಸವಕ್ಕೊಂದು ಒಂದು ಬೇರೆ ರೀತಿಯಂಥ ಕಳೆ ಬರ್ತಾ ಇದೆ. ಹಾಗಾಗಿ ತಾಯಿ ಭುವನೇಶ್ವರಿಯ ಆ ಒಂದು ಉತ್ಸವವನ್ನು ಭಾಳ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂಥೇಳಿ ನಾವೆಲ್ಲ ತೀರ್ಮಾನವನ್ನು ತಗೊಂಡಿದ್ದೀವಿ.
ಸರಿ, thank you.
ವೇದಿಕೆಯ ತಾಲೂಕು ಮಟ್ಟದ ಮಹತ್ವದ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರನ್ನ ಗುರುಮಿಟ್ಟು ಅವರು ಬಂದಿದ್ದಾರೆ, ಅದೇ ಥರನಾಗಿ ಒಳಪ್ಪ ಅವರು ಬಂದಿದ್ದಾರೆ, ಅದೇ ಥರನಾಗಿ ಸಾದಿಕಣ್ಣವರು ಬಂದಿದ್ದಾರೆ, ಅದೇ ಥರನಾಗಿ ಇಲ್ಲಿರುವಂಥ ಪ್ರತಿಯೊಂದು ನಮ್ಮ ಗ್ರಾಮ ಶಾಖದ ಅಧ್ಯಕ್ಷರು ಹಾಗೂ ನಗರ ಘಟಕದ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ಹಾಗೂ ತಾಲೂಕದ ಕಾರ್ಯಕರ್ತರು ಹಾಗೂ ರಾಯಬಾಗ್ ಪಟ್ಟಣದ ಕಾರ್ಯಕರ್ತರು ಸೇರಿ ಇವತ್ತೊಂದು ಸನ್ಮಾನ್ಯ ಟಿ.ಎನ್. ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತೊಂದು ರಾಯಬಾಗ್ ತಾಲೂಕು ಮಟ್ಟದ ಸಭೆ ಮಾಡ್ತಾ ಇದ್ದೇವೆ. ಈ ಕರ್ನಾಟಕ ರಕ್ಷಣಾ ವೇದಿಕೆ ಬದಲ ಗ್ರಾಮ ಶಾಖದ ತಮ್ಮ ತಿಳಿದಂಗೆಲ್ಲ ಅನಿಸಿಕೆಯನ್ನು ಹಂಚ್ಕೊಂಡ್ರು. ನಾನು ಈಗ ತಾನೇ ನಿಮಗೆಲ್ಲ ಹೇಳಬೇಕಪ್ಪ ಅಂತಂದ್ರೆ, ನಾವು 2003ರಲ್ಲಿ ನಂದು ಕಾಲೇಜ್ ಮುಗೀತು. ಕಾಲೇಜ್ ಮುಗಿದ ತಕ್ಷಣ ಏನು.